ಸೂಪರ್ ಆಗಿತ್ತು ಬಿರಿಯಾನಿ ಮಾತ್ರ ಅಕ್ಕ, ಸೂಪರ್ ಬಿರಿಯಾನಿ.
ಹಾಯ್, ಹಲೋ, ನಮಸ್ಕಾರ. Welcome to my YouTube channel. ಇವತ್ತು ಸಂಡೇ, ಎದ್ದಿದ್ದು ಲೇಟು. ಇದು ಸಂಡೇ ಲಾಗ್ ಆಗಿರುತ್ತೆ. ತುಂಬಾ ಬೇಡಿಕೆ ಇತ್ತು, ಬಿರಿಯಾನಿ ಬೇಕು ಬಿರಿಯಾನಿ ಬೇಕು ಅಂತ. ಸೊ ಎದ್ದಿದ ತಕ್ಷಣ ಅಡುಗೆ ಮನೆಗೆ ಹೋಗಿ, ಇವತ್ತು ಯಾವುದೇ ಎಕ್ಸಸೈಸ್ ಇಲ್ಲ, ಯೋಗ ಇಲ್ಲ, ಮೆಡಿಟೇಷನ್ ಇಲ್ಲ, ಮತ್ತು ಹೆಲ್ತಿ ಡ್ರಿಂಕು ಕೂಡ ಇಲ್ಲ. ಎದ್ದಿದ್ದೆ ಸೆವೆನ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಸೊ ಎದ್ದಿದ ತಕ್ಷಣ ಅಡುಗೆ ಮನೆಗೆ ಹೋಗಿ ಬಿರಿಯಾನಿ ಮಾಡಿ ನಮ್ಮ ಸಿಸ್ಟರ್ಸ್ಗೆಲ್ಲ ಕೊಡಬೇಕಿತ್ತು. ಸೊ ಎದ್ದಿದ ತಕ್ಷಣ ಬಿರಿಯಾನಿಗೆ ಹೋಗಿ ನಾಟಿ ಕೋಳಿ ಬಿರಿಯಾನಿ ಮತ್ತು ನಾಟಿ ಕೋಳಿ ಚಾಪ್ಸು. ನಾವು ಬೈಲರ್ ತಿನ್ನಲ್ಲ ಅಷ್ಟಾಗಿ, ಅದು ಈ ಬಿಸಿಲಲ್ಲಂತೂ ದಯವಿಟ್ಟು ಚಿಕನ್ ತಿನ್ನೋರು ಆದಷ್ಟು ಬೈಲರ್ನ ಅವಾಯ್ಡ್ ಮಾಡಿ. ಆದಷ್ಟು ನಾಟಿ ಕೋಳಿ, ನಾಟಿ ಕೋಳಿನೂ ತುಂಬಾ ಹೀಟು, ಬಟ್ ಈ ಟೈಮಲ್ಲಂತೂ ಚಿಕನ್ ಮಟನ್ ತಿನ್ನೋದಕ್ಕೆ ಹೋಗ್ಬಾರ್ದು. ಆದರೂ ಬೇಕೇ ಬೇಕು ಅನ್ನೋರು ನಾಟಿ ಕೋಳಿನ ತಗೊಳ್ಳಿ. ಸೊ ನಾಟಿ ಕೋಳಿಲೂ ಚೆನ್ನಾಗಿರುತ್ತೆ. ಬೈಲರು ತಿನ್ನೋರಂತೂ ಆದಷ್ಟು ಅವಾಯ್ಡ್ ಮಾಡಿ. ನಾನಿಲ್ಲಿ ನಾಟಿ ಕೋಳಿ ಬಿರಿಯಾನಿಗೆ ದೊನ್ನೆ ಬಿರಿಯಾನಿ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ. ಸೊ ಫಸ್ಟು ಉಪ್ಪು ಮತ್ತು ಮೊಸರು ಮತ್ತು ಅಚ್ಕಾರದ ಪುಡಿ, ಚಿಲ್ಲಿ ಪೌಡರ್ ಇದನ್ನೆಲ್ಲ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಒಂದು twenty minutes one twenty minutes ಇಟ್ಬಿಡಬೇಕು. So ತೊಗೊಬಂದಿದ ತಕ್ಷಣ ನೀವು ಮಸಾಲೆ ರುಬ್ಕೊಳ್ಳೋಕ್ಕಿಂತ ಮುಂಚೆ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಇಲ್ಲಿ ನಾನು ತಲೆ, ಕಾಲು, ಆಮೇಲೆ ಗುಣ್ಕಾಯಿ ಹೀರಿ ಹಾಕ್ತಾಯಿಲ್ಲ, ಬರೀ ಚಿಕನ್ ಪೀಸಸ್ ಮಾತ್ರ ಹಾಕ್ತಾ ಇರೋದು ಬಿರಿಯಾನಿಗೆ. ಬಿರಿಯಾನಿಗೆ ಇಲ್ಲಿ ಬೇಕಾಗಿರೋ ಪದಾರ್ಥಗಳು ಬೆಳ್ಳುಳ್ಳಿ ಎರಡು ಗೆಡ್ಡೆ, ಶುಂಠಿ, ಬೆಳ್ಳುಳ್ಳಿ ಜಾಸ್ತಿ ಇರಬೇಕು, ಶುಂಠಿ ಕಮ್ಮಿ ಇರಬೇಕು, ಹಸಿಮೆಣ್ಸಿನ್ಕಾಯಿ, ಒಂದು ಈರುಳ್ಳಿ, ಚಕ್ಕೆ, ಲವಂಗ ಮತ್ತು ಸ್ವಲ್ಪ ಕಾಳುಮೆಣಸು. ಮತ್ತು ಇಲ್ಲಿ ಸೊಪ್ಪುಗಳನ್ನ ತೊಗೊಂಡಿದ್ದೀನಿ, ಮೆಂತ್ಯ ಸೊಪ್ಪು, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಒಂದು ಇಡಿಯಷ್ಟು, ಎಲ್ಲ ಸಮ ಪ್ರಮಾಣದಲ್ಲಿ ಒಂದೊಂದು ಇಡಿ ತೊಗೊಂಡಿದ್ದೀನಿ. ಮತ್ತು ಒಗ್ಗರಣೆಗೆ ಸೋಂಪು
ಕಲ್ಲುವ್ವ, ಮರಾಠಿ ಮೊಗ್ಗು.
ಎಲ್ಲ ಬರುತ್ತಲ್ಲ ಅದು ಮಸಾಲೆ ಐಟಮು, ಅದನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಜೀರಿಗೆ, ಒಂದು ಈರುಳ್ಳಿ, ಚಕ್ಕೆ, ಲವಂಗ, ಏಲಕ್ಕಿ ಇದನ್ನೆಲ್ಲ ಒಗ್ಗರಣೆಗೆ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದನ್ನೆಲ್ಲ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ತುಂಬ ಥರ ಬಿರಿಯಾನಿ ಮಾಡ್ತಾರೆ, ಈ ಥರ ಬಿರಿಯಾನಿನೂ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಹೋಟೆಲ್ ಥರನೇ ಇರುತ್ತೆ ಬಿರಿಯಾನಿ. ಸೊ ಇದನ್ನೆಲ್ಲ ಹಾಕ್ಕೊಂಡು ಒಂದು ಟೂ ಮಿನಿಟ್ಸ್ ಫ್ರೈ ಮಾಡ್ಕೊಳ್ಳಿ. ಎಲ್ಲ ನೀಟಾಗಿ ಫ್ರೈ ಆದಮೇಲೆ ಇದನ್ನೆಲ್ಲ ಒಂದು ಪ್ಲೇಟ್ಗೆ ಎತ್ತಿಟ್ಕೊಳ್ಳಿ. ಯಾಕೆಂದರೆ ಇದು ಫುಲ್ಲು ಕೂಲ್ ಆಗಬೇಕು, ಅದಕ್ಕೋಸ್ಕರ ಒಂದು ಪ್ಲೇಟ್ಗೆ ಎತ್ತಿಟ್ಕೊಂಬಿಡಿ. ಅದೇ ಕಡಾಯಿಗೆ ಸ್ವಲ್ಪ ಅಲ್ಲೇ ಎಣ್ಣೆ ಇರುತ್ತೆ, ಅದಕ್ಕೇ ಸೊಪ್ಪನ್ನ ಹಾಕ್ಕೊಂಡು ಎಲ್ಲ ಸೊಪ್ಪು, ಈಗ ಮೆಂತ್ಯ ಸೊಪ್ಪು, ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಇದನ್ನು ಅಷ್ಟೇ ಒಂದು ನಿಮಿಷ ಸಾಕು, ಇದು ಬೇಗ ಬಾಡೋಗುತ್ತೆ. ಒಂದು ನಿಮಿಷದೊಳಗಡೆನೆ ಬಾಡೋಗಿತ್ತು ಹೋಗುತ್ತೆ. ಇದನ್ನು ಹೀಗೆ ಬಾಡಿಸ್ಕೊಂಡು ಅದು ಸ್ವಲ್ಪ ಕೂಲಾಗೋದಕ್ಕೆ ಇಟ್ಬಿಟ್ಟು ಆಮೇಲೆ ಗ್ರೈಂಡ್ ಮಾಡ್ಕೊಬೇಕು. ಬಿಸಿದ್ರಲ್ಲೇ ಗ್ರೈಂಡ್ ಮಾಡೋಕ್ಕೆ ಹೋಗಬೇಡಿ, ಮಿಕ್ಸಿ ಹಾಳಾಗುತ್ತೆ. ಸೊ ಕೂಲ್ ಆದಮೇಲೆ ಗ್ರೈಂಡ್ ಮಾಡಿಕೊಂಡ್ರೆ ಮಸಾಲೆ ಕೂಡ ಚೆನ್ನಾಗಿ ಕಲರ್ ಬರುತ್ತೆ. ಇದೆಲ್ಲ ಕೂಲಾಗಿದೆ. ಇವಾಗ ಇದನ್ನು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ವೈಟು ಮಸಾಲ ಆಗುತ್ತೆ, ಯಾವುದೇ ರೀತಿ ಕಲರ್ ಬರಲ್ಲ. ವೈಟ್ ಮಸಾಲಾನ ಗ್ರೈಂಡ್ ಮಾಡಿಕೊಂಡು ಫುಲ್ ನುಣ್ಣಗೆ ಗ್ರೈಂಡ್ ಮಾಡ್ಕೊಬೇಕು. ಸಾಫ್ಟಾಗಿ ಗ್ರೈಂಡ್ ಮಾಡಿಕೊಂಡ್ರೇ ಟೇಸ್ಟು ಚೆನ್ನಾಗಿರುತ್ತೆ. ಅದು ತಿನ್ಬೇಕಾದ್ರೆ ಸಿಪ್ಪೆ ಸಿಪ್ಪೆ ಥರ ಎಲ್ಲ ಸಿಕ್ಬಿಟ್ರೆ ಅಷ್ಟು ಚೆನ್ನಾಗಿರಲ್ಲ. ಸೊ ನಾನು ಇಲ್ಲಿ ಫಸ್ಟ್ ಎಲ್ಲ ನೆತ್ತಿಟ್ಕೊಂಡಿದ್ದೆಲ್ಲ ಪ್ಲೇಟು ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಅದರಲ್ಲಿ ಯಾಕೆ ಅಂದರೆ ಅದರಲ್ಲಿ ಎಣ್ಣೆ ಕೂಡ ಇತ್ತು. ಸೊ ಮತ್ತೆ ಇನ್ನೊಂದು ಬೌಲ್ ಮಾಡ್ಕೊಳ್ಳೋದು, ಅದನ್ನು ತೊಳೆಯೋದು, ಅದೇ ಆಗೋಗ್ಬಿಡುತ್ತೆ. ಅದಕ್ಕೆ ಯಾವುದನ್ನು ಯೂಸ್ ಮಾಡಿರ್ತೀವಿ ಅದನ್ನೇ ನೆಕ್ಸ್ಟ್ ನೆಕ್ಸ್ಟ್ ಯೂಸ್ ಮಾಡ್ಕೊಳ್ತಾ ಇರಬೇಕು. ಇವಾಗ ಸೊಪ್ಪು ಕೂಡ ನೀಟಾಗಿ ಸ್ವಲ್ಪ ನೀರು ಬೇಕು ಅಂದರೆ ಹಾಕ್ಕೊಂಡು ಸ್ವಲ್ಪನೇ ನೀರು ಹಾಕ್ಕೊಬೇಕು, ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬಾರ್ದು, ಅದು ಎಗ್ರು ಬಿಡುತ್ತೆ. ಸೊ ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡು ಇದನ್ನು ಅಷ್ಟೇ ನುಣ್ಣಗೆ ಗ್ರೈಂಡ್ ಮಾಡಿ ಇಟ್ಕೊಬೇಕು. ಎರಡು ಮಸಾಲೆನೂ ಇವಾಗ ರೆಡಿ ಆಯಿತು. ಇವಾಗ ನೀವು ಕುಕ್ಕರಲ್ಲಾದರೂ ಮಾಡ್ಕೊಳ್ಳಿ, ಇಲ್ಲಾಂದರೆ ನಾನು ಓಪನ್ ಆಗಿ ಮಾಡ್ಕೊಳ್ತೀನಿ ಅಂದರೆ ಹಾಗಾದರೂ ಮಾಡ್ಕೊಬೋದು. ಸೊ ಅದೇ ಥರ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಕುಕ್ಕರ್ ಆದರೆ ಅಷ್ಟೊಂದು ಚೆನ್ನಾಗಿ ಟೇಸ್ಟು ಕೂಡ ಬರಲ್ಲ. ನಾನು ಟೈಮ್ ಇದ್ದರೆ ಓಪನ್ ಆಗೇ ಮಾಡ್ಕೊಳ್ಳೋದು, ಸ್ವಲ್ಪ ಟೈಮ್ ಕಮ್ಮಿ ಇರೋದ್ರಿಂದ ಕುಕ್ಕರಲ್ಲೇ ಕೂಗಿಸ್ಕೊಳ್ತಾ ಇದ್ದೀನಿ. ಎಲ್ಲ ಮಸಾಲೆ ಹಾಕ್ಕೊಂಡು ಇದೊಂದು ಸ್ವಲ್ಪ ಚೆನ್ನಾಗಿ ಫ್ಲೇವರ್ ಬರುತ್ತೆ ಅಲ್ಲಿವರೆಗೆ ಬಿಟ್ಟು ಆಮೇಲೆ ಈರುಳ್ಳಿ ಹಾಕ್ಕೊಂಡು ಅದು ಘಮ ಘಮ ಸ್ಮೆಲ್ ಬಂದಮೇಲೆ ನೀವು ನಾವು ರುಬ್ಬಿರ್ತೀವಲ್ಲ ಮಸಾಲೆ, ವೈಟು ಮಸಾಲೆ, ಈರುಳ್ಳಿ ಬೆಳ್ಳುಳ್ಳಿ ಅದನ್ನೆಲ್ಲ ರುಬ್ಕೊಂಡಿರೋದನ್ನ ಹಾಕ್ಕೊಂಡು ಇದು ಸ್ವಲ್ಪ ಎಣ್ಣೆ ಬಿಡೋವರೆಗೆ ಫ್ರೈ ಮಾಡ್ಕೊಬೇಕು. ಎಣ್ಣೆ ಬಿಡೋವರೆಗೆ ಫ್ರೈ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಮತ್ತು ಸ್ಮೆಲ್ಲು ಕೂಡ ಸಖತ್ತಾಗಿ ಬರ್ತಾ ಇರುತ್ತೆ. ಅದೊಂದು ನಿಮಿಷ ಫ್ರೈ ಆದಮೇಲೆ ಇವಾಗ ನಾವು ಚಿಕನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ನಾನಿಲ್ಲಿ ಉಪ್ಪು ಹಾಕ್ತಾ ಇಲ್ಲ, ಯಾಕೆ ಅಂದರೆ ನಾವು ಚಿಕನಲ್ಲೇ ಫಸ್ಟೇ ಉಪ್ಪು ಹಾಕಿ ಕಲಸಿಟ್ಕೊಂಡಿದ್ವಿ, ಅದಕ್ಕೆ ನಾನೇನು ಉಪ್ಪು ಹಾಕ್ತಾ ಇಲ್ಲ, ಲಾಸ್ಟಲ್ಲಿ ಉಪ್ಪು ಹಾಕ್ಕೊಳ್ಳೋದು. ಇದಕ್ಕೆ ಈ ಬಿರಿಯಾನಿಗೆ, ಈ ಥರ ಬಿರಿಯಾನಿಗೆ ಜೀರಾ ರೈಸ್ ಅಂತೂ ಟಕ್ ಸಖತ್ತು ಟೇಸ್ಟ್ ಕೊಡುತ್ತೆ. ದೊನ್ನೆ ಬಿರಿಯಾನಿಗೆ ಜೀರಾ ರೈಸೇ ಮೇಯ್ನು. ಸೊ ನಾನಿಲ್ಲಿ ಮನೆ ಅಕ್ಕಿ ಎರಡು ಗ್ಲಾಸು, ಈ ಗ್ಲಾಸಲ್ಲಿ ಎರಡು ಗ್ಲಾಸು ಜೀರಾ ರೈಸು ಎರಡೆರಡು ಸಮ ಪ್ರಮಾಣದಲ್ಲಿ ತೊಳ್ಕೊಂಡು ತೊಗೊಂಡು ಇದು ನೀಟಾಗಿ ವಾಶ್ ಮಾಡಿ ಸ್ವಲ್ಪ ನೆನೆಸಿ ಇಟ್ಕೊಬೇಕು. ಅನ್ನ ಸಾಫ್ಟಾಗಿ ಬರುತ್ತೆ ನೆನೆಸಿ ಇಟ್ಕೊಳ್ಳೋದ್ರಿಂದ. ಅದಕ್ಕೋಸ್ಕರ ನೀವು ಈ ಥರ ಒಗ್ಗರಣೆಗೆ ಹಾಕ್ದಾಗ್ಲೇ ನೀಟಾಗಿ ವಾಶ್ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡ್ರೆ ಸ್ವಲ್ಪ ಅನ್ನ ಮೆತ್ತಗೆ ಬರುತ್ತೆ. ಇವಾಗ ನಾವು ಇಲ್ಲಿ ಕುಕ್ಕರಲ್ಲಿ ಬೇಯಿಸ್ತಾ ಇರೋದ್ರಿಂದ ಏನೋ ಒಂದು ಟ್ವೆಂಟಿ ಮಿನಿಟ್ಸ್ ಟೆನ್ ಮಿನಿಟ್ಸ್ ಬೇಯಿಸೋ ಅವಶ್ಯಕತೆ ಇರಲ್ಲ. ಚಿಕನು ಟು ಟೂ ಮಿನಿಟ್ಸ್ ಸಾಕು, ಅದು ಹಸಿ ಸ್ಮೆಲ್ ಹೋಗೋವರೆಗೆ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇವಾಗ ಗ್ರೀನ್ ಮಸಾಲ ಹಾಕ್ಕೊಂಡು ಇದು ಅಷ್ಟೇ ಒಂದು ಎರಡು ನಿಮಿಷ ಸ್ವಲ್ಪ ಫ್ರೈ ಆಗೋ ಗಂಟ ಫ್ರೈ ಮಾಡಿಕೊಂಡು ಆಮೇಲೆ ನೀರನ್ನು ಹಾಕ್ಕೊಬೇಕು. ಸೊ ಇದನ್ನೊಂದು ಎರಡು ನಿಮಿಷ ಕ್ಲೋಸ್ ಮಾಡಿ ಆಮೇಲೆ ತೆಗೆದು ಇದಕ್ಕೆ ಒಂದು ಸ್ವಲ್ಪ ಕುದಿ ಬಂದ ಮೇಲೆ ಇವಾಗ ನಾನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಉಪ್ಪು ಅನ್ನಕ್ಕೆ ಮತ್ತು ಚಿಕನ್ಗೆ ಎರಡು ಸೇರಿಸಿ ಒಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ಉಪ್ಪು ಕರ್ಗೋವರೆಗೆ ಬಿಟ್ಬಿಟ್ಟು ಆಮೇಲೆ ನೀರನ್ನು ಸೇರಿಸ್ಕೊಳ್ಳಿ. ಇಲ್ಲಿ ನಾನು ಆ ಗ್ಲಾಸು ಒಂದು ಗ್ಲಾಸು ಅಕ್ಕಿಗೆ ಎರಡು ಗ್ಲಾಸು ನೀರು, ಇಲ್ಲಿ ಟೋಟಲ್ ನಾನು ನಾಲ್ಕೂವರೆ ಗ್ಲಾಸ್ ಹಾಕಿದ್ದೀನಿ. ಯಾಕೆ ಅಂದರೆ ಇದು ಅಂಗಡಿ ಅಕ್ಕಿ ಅಲ್ಲ, ಮನೆ ಅಕ್ಕಿ. ಮನೆ ಅಕ್ಕಿಗೆ ಕಮ್ಮಿನೇ ನೀರನ್ನ ಹಾಕಬೇಕು. ಅದಕ್ಕೋಸ್ಕರ ಮನೆ ಅಕ್ಕಿಗೆ ಒಂದು ಗ್ಲಾಸಿಗೆ ಒಂದೂವರೆ ಗ್ಲಾಸು ನೀರು ಅಷ್ಟೇ ಸಾಕು. ಆದರೆ ಅಂಗಡಿ ಅಕ್ಕಿ ಆದರೆ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸು ನೀರು ಬೇಕು. ಅದಕ್ಕೋಸ್ಕರ ನಾನಿಲ್ಲಿ ನಾಲ್ಕೂವರೆ ಗ್ಲಾಸ್ ಹಾಕಿದ್ದೀನಿ ಅಷ್ಟೇ ನೀರು. ಅದು ದೊಡ್ಡ ಗ್ಲಾಸಲ್ಲಿ, ಅದು ಅಕ್ಕಿ ಹಾಕ್ಕೊಂಡಿದ್ದು ಚಿಕ್ಕ ಗ್ಲಾಸು. ಇದು ನೋಡಲಿ ಈ ಗ್ಲಾಸಲ್ಲಿ ಇಷ್ಟು ದೊಡ್ಡ ಗ್ಲಾಸಲ್ಲಿ ನಾಲ್ಕೂವರೆ ಗ್ಲಾಸು ನೀರನ್ನ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕುದಿ ಬಂದ ಮೇಲೇ ಈ ದಿನಕ್ಕೆ ಅಕ್ಕಿ ಹಾಕಬೇಕು. ಒಂದು ಕುದಿ ಚೆನ್ನಾಗಿ ಬರಬೇಕು. ಚೆನ್ನಾಗಿ ಬಂದಮೇಲೆ ಉಪ್ಪು ಎಲ್ಲ ನೀಟಾಗಿ ಕರಗಿ ಎಲ್ಲ ನೀಟಾದ ಮೇಲೇ ಅಕ್ಕಿನ ಹಾಕ್ಕೊಬೇಕು. ಸೊ ನೀವು ಫಸ್ಟೇ ಅಕ್ಕಿ ಹಾಕ್ಕೊಂಬಿಟ್ರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಕುದಿ ಬಂದ ಮೇಲೇ ಅಕ್ಕಿ ಹಾಕ್ಕೊಳ್ಳಿ. ಇವಾಗ ಅಕ್ಕಿನ ಹಾಕ್ಕೊಂಡು ಅಕ್ಕಿನೂ ಅಷ್ಟೇ ಒಂದು ಟೆನ್ ಮಿನಿಟ್ಸ್ ಹತ್ತತ್ರ ಆಗಿರುತ್ತೆ ನೆನೆಯೋಕ್ಕಿಟ್ಟು. ಸೊ ಅಕ್ಕಿನೂ ಅಷ್ಟೇ, ಸೊ ಅನ್ನನೂ ಅಷ್ಟೇ ತುಂಬ ಸಾಫ್ಟಾಗಿ ಬರುತ್ತೆ. ಯಾವುದೇ ರೀತಿ ಮುಳ್ಳಕ್ಕಿ ಆಗೋದಾಗಲಿ, ಆಮೇಲೆ ತಳ ಕಚ್ಚೋದಾಗಲಿ ಆ ಥರ ಏನೂ ಆಗಲ್ಲ. ಸೊ ಇವಾಗ ನಿಂಬೆಹಣ್ಣು, ನಾನಿಲ್ಲಿ ಟೊಮೊಟೊ ಬಳಸ್ತಾ ಇಲ್ಲ. ಯಾಕೆ ಅಂತಂದರೆ ಮೊಸರು ಮತ್ತು ನಿಂಬೆಹಣ್ಣೆ ಹುಳಿ ಇರೋದ್ರಿಂದ ಟೊಮೊಟೊ ಬಳಸೋ ಅವಶ್ಯಕತೆ ಇರಲ್ಲ. ಟೊಮೊಟೊ ಬಳಸಿದ್ರು ಅಷ್ಟು ಚೆನ್ನಾಗಿರಲ್ಲ, ಹುಳಿ ಹುಳಿ ಅನಿಸ್ತಾ ಇರುತ್ತೆ. ಸೊ ಟೊಮೊಟೊ ಮೊಸರು ಇರೋದ್ರಿಂದ ಚಿಕನು ಕೂಡ ಸಾಫ್ಟ್ ಆಗುತ್ತೆ, ಮತ್ತು ಮೊಸರು ಹಾಕಿರೋದ್ರಿಂದ ತಳ ಹಿಡಿಯಲ್ಲ. ಸೊ ಅದಕ್ಕೋಸ್ಕರನೇ ಮೊಸರು ಮತ್ತು ಲೆಮನ್ ಹಾಕೋದು, ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ಅನ್ನ ರೈಸು ತಳ ಕಚ್ಚಲ್ಲ ಅಂತ. ಸೊ ಫೈನಲಿ ಕುದಿ ಬಂತು. ಇವಾಗ ಈ ಥರ ಮಿಕ್ಸ್ ಮಾಡಿಕೊಂಡು, ಯಾಕೆ ಅಂದರೆ ಅದು ಅಕ್ಕಿ ಹೋಗಿ ಕೆಳಗಡೆ ಕೂತಿರೋದ್ರಿಂದ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಅದಕ್ಕೇ ಒಂದು ಎರಡು ಸಲ ಮಿಕ್ಸ್ ಮಾಡಿಕೊಂಡೇನೆ ಕುಕ್ಕರಲ್ಲಿ ಕೂಗಿಸ್ಕೊಬೇಕು. ಇದು ನಿಮ್ಮನೆ ಕುಕ್ಕರು ಹೇಗಿರುತ್ತೆ ಅದ್ರ ಮೇಲೇ. ನಮ್ಮದು ಒಂದು ವಿಸಲ್ ಆದರೆ ಸಾಕು, ಆಲ್ಮೋಸ್ಟ್ ಆಗಿರುತ್ತೆ. ಒಂದೇ ವಿಸಲ್ ನಾನು ಬರ್ಸೋದು. ನಿಮ್ಮ ಮನೇಲಿ ವಿಸಲ್ಲು ಏನಾದ್ರು ಕುಕ್ಕರ್ ಪ್ರೆಷರ್ ಇಲ್ಲ ಅಂತ ಅಂದರೆ ಎರಡು ವಿಸಲ್ ಸಾಕು. ಎರಡು ವಿಸಲ್ಗೆ ಬೆಂದೋಗ್ಬಿಟ್ಟಿರುತ್ತೆ, ಅದ್ರ ಮೇಲೆ ಬೇಡ. ಸೊ ನಾನಿಲ್ಲಿ ಒಂದೇ ವಿಸಲ್ ಬರ್ಸಿದ್ದು. ನೋಡಿ ಉದುದ್ರವಾಗಿ ಎಷ್ಟು ಚೆನ್ನಾಗಿ ಬಂತು, ತುಂಬಾ ಚೆನ್ನಾಗಿತ್ತು. ನಾನಂತೂ ಟೇಸ್ಟ್ ಏನು ಮಾಡೋಂಗೆ ಇಲ್ಲ, ಅದಕ್ಕೆ ನಂಗೆ ಟೇಸ್ಟ್ ಹೇಗಿತ್ತು ಅನ್ನೋದು ಗೊತ್ತಿರಲಿಲ್ಲ. ಸ್ಮೆಲ್ ಮಾತ್ರ ತುಂಬಾ ಚೆನ್ನಾಗಿತ್ತು. ನೀವು ತುಪ್ಪನೋ ಬೆಣ್ಣೆನೋ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ.
ಸೊ ನಾನು ನಾನ್ ವೆಜ್ ಬಿಟ್ಟಿರೋದ್ರಿಂದ ಟೇಸ್ಟ್ ಮಾಡೋದಕ್ಕೆ ಹೋಗಿಲ್ಲ. ಹೇಗಿತ್ತೋ ಏನೋ ಅಂತ ಅವ್ರನ್ನ ವೀಡಿಯೋ ಮಾಡಿ ಕಳಿಸಿ ಅಂತ ಹೇಳಿದೆ. ಅವ್ರು ಮಾಡಿದ ಅಷ್ಟರಲ್ಲೇ ಇದೆ, ಮುಂದೆ ಬರುತ್ತೆ ವಿಡಿಯೋ, ನಿಮಗೆ ಗೊತ್ತಾಗುತ್ತೆ ಅವ್ರು ಯಾವ ಥರ ವೀಡಿಯೋ ಮಾಡಿ ಕಳಿಸಿದ್ರು ನನಗೆ ಅಂತ. ಸೊ ಫೈನಲಿ ನನಗಂತೂ ಇಷ್ಟು ದಿನ ಬಿರಿಯಾನಿ ಮಾಡಿದ್ರಲ್ಲಿ ಈ ಬಿರಿಯಾನಿ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ ಸ್ಮೆಲ್ಲಲ್ಲೇ ಗೊತ್ತಾಗ್ತಾಯಿತ್ತು ಚೆನ್ನಾಗಿದೆ ಅಂತ. ಸೊ ಅಷ್ಟು ಫ್ಲೇವರ್, ಅಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಾಯಿತ್ತು. ಸೊ ಫೈನಲಿ ಬಿರಿಯಾನಿ ರೆಡಿ ಆಯಿತು. ನೆಕ್ಸ್ಟು ಚಾಪ್ಸ್ ಮಾಡ್ಕೊಳ್ಳೋಣ ಅಂತೇಳಿ ಇನ್ನು ಮಿಕ್ಕಿರೋ ಕಾಲು, ತಲೆ, ಆಮೇಲೆ ಗುಣ್ಕಾಯಿ, ಈರಿ ಎಲ್ಲ ಇನ್ನೊಂದು ಸ್ವಲ್ಪ ಒಂದು ಕೆ ಜಿಯಷ್ಟು ಚಿಕನ್ನ ಇಟ್ಕೊಂಡು, ಅದು ಕೂಡ ನಾಟಿ ಕೋಳಿನೇ. ಸೊ ಇಟ್ಕೊಂಡು ಇದಕ್ಕೆ ಮಸಾಲೆ ರುಬ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೊಬ್ಬರಿ, ಒಂದು ಟೊಮೊಟೊ, ಒಂದು ಈರುಳ್ಳಿ, ಮೆಣಸು ಸ್ವಲ್ಪ ಜಾಸ್ತಿ ತೊಗೊಳ್ಳಿ, ಹಸಿಮೆಣ್ಸಿನ್ಕಾಯಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಇಷ್ಟೇ ಬೇಕಾಗಿರೋದು. ಮತ್ತು ಸೊಪ್ಪು, ಇಲ್ಲಿ ಪಾಲಕ್ ಸೊಪ್ಪು, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಮೆಂತ್ಯ ಸೊಪ್ಪು. ಏಕೆಂದರೆ ಗ್ರೀನ್ ಕಲರು ಚೆನ್ನಾಗಿ ಬರುತ್ತೆ. ಮತ್ತು ಈ ಟೈಮಲ್ಲಿ ಸೊಪ್ಪು ಎಲ್ಲ ಚೆನ್ನಾಗಿ ತಿನ್ನಬೇಕು. ಸೊ ನಾನು ಅದಕ್ಕೆ ಇಲ್ಲಿ ಸೊಪ್ಪನ್ನ ನಾನು ಚಿಕನ್ನೇ ಆಗಲಿ ಮಟನ್ನೇ ಮಾಡಲಿ ಸೊಪ್ಪು ಕ್ವಾಂಟಿಟಿ ಜಾಸ್ತಿ ಹಾಕ್ತೀನಿ ನಾನು. ಇದು ಅಷ್ಟೇ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಗಸಗಸೆನ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಗಸಗಸೆ ಒಂದೆರಡು ಸ್ಪೂನಷ್ಟು ಗಸಗಸೆ ಆ್ಯಡ್ ಮಾಡಿಕೊಂಡು ಇದನ್ನು ಈ ಥರ ಫ್ರೈ ಮಾಡಿಕೊಂಡು ಇದನ್ನು ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೇನೆ ಸೊಪ್ಪುಗಳನ್ನೆಲ್ಲ ಹಾಕ್ಕೊಂಡು ಇದು ಅಷ್ಟೇ ಒಂದು ನಿಮಿಷ ಸಾಕು, ಬೇಗ ಬಾಡೋಗುತ್ತೆ. ಇದು ಸ್ವಲ್ಪ ಚೆನ್ನಾಗಿ ಬಾಡೋವರೆಗೆ ವೆಯ್ಟ್ ಮಾಡಿ ಬಾಡಿಸ್ಕೊಳ್ಳಿ. ಅದು ಸ್ವಲ್ಪ ಹಸಿ ಹಸಿ ಸ್ಮೆಲ್ ಬರಬಾರ್ದು ಸೊಪ್ಪು, ಅದಕ್ಕೋಸ್ಕರ ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಬಾಡಿಸ್ಕೊಳ್ಳಿ. ಕಲ್ಲರ್ ಮಾತ್ರ ಸಕ್ಕತ್ತಾಗಿ ಬಂದಿರುತ್ತೆ, ಗ್ರೀನ್ ಕಲರ್ ಇರುತ್ತೆ ಚಿಕನು. ಸೊ ಫೈನಲಿ ಆ ಕಡೆ ಕೂಲಾಗಕ್ಕಿಟ್ಟು ಈ ಕಡೆ ಚಿಕನ್ನ ಒಗ್ಗರಣೆಗೆ ಹಾಕ್ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಎಣ್ಣೆ ಮತ್ತು ಬೆಣ್ಣೆನ ಹಾಕಿ ಈ ಸ್ಪೈಸಸ್ ಇದೆಯಲ್ಲ, ಸ್ವಲ್ಪ ಕಲ್ಲುವ ಸೋಂಪು ಮತ್ತು ಕಸ್ತೂರಿ ಮೇಥಿ ಇದನ್ನು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಇದಕ್ಕೆ ಚಿಕನ್ ಹಾಕ್ಕೊಂಡು ಇವಾಗ ಇದನ್ನು ಒಂದು ಹತ್ತು ನಿಮಿಷ ಬಿಡಬೇಕು. ನಾನು ಫಸ್ಟು ಈ ಥರ ಬಾಂಡಿಲೆ ಮಾಡೋಣ ಅಂತ ಹಾಕ್ಕೊಂಡ್ಬಿಟ್ಟೆ, ಬಟ್ ಟೈಮ್ ಇರಲಿಲ್ಲ. ಹಸುವು ಹಸುವು ಅಂತ ಫೋನ್ ಮಾಡ್ತಾಯಿದ್ರು ನನಗೆ, ಅದಕ್ಕೋಸ್ಕರ ಆಮೇಲೆ ನಾನು ಕುಕ್ಕರ್ಗೆ ಹಾಕ್ಕೊಂಡೆ. ಸ್ವಲ್ಪ ಅರಿಶಿನ ಪುಡಿ, ಉಪ್ಪನ್ನು ಹಾಕ್ಕೊಂಡು ಈ ಥರ ಚೆನ್ನಾಗಿ ಅದು ಒಂದು ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೆ ಫ್ರೈ ಆಗಲಿ ಅಂತ ಇಟ್ಟೆ. ಇದು ಕೂಲ್ ಆದಮೇಲೆ ಖಾರನ ರುಬ್ಕೊಂಡಿದ್ದು. ಖಾರ ರುಬ್ಕೊಬೇಕಾದ್ರೆ ಸ್ವಲ್ಪ ಉಪ್ಪಾಕಿ ರುಬ್ಕೊಳ್ಳಿ, ಕಲ್ಲರ್ ಮಾತ್ರ ಸಖತ್ತಾಗಿ ಬಂದಿರುತ್ತೆ. ಸ್ವಲ್ಪ ಉಪ್ಪು ಹಾಕೋದ್ರಿಂದ ಕಲರ್ ಚೆನ್ನಾಗಿರುತ್ತೆ. ಸೊ ಈ ಥರ ಬೇಯ್ತಾಯಿತ್ತು, ಬಟ್ ಅವ್ರ ಟಾರ್ಚರ್ ತಡೆಯೋಕ್ಕಾಗ್ದೇ ನನಗೇನೆ ಕುಕ್ಕರ್ಗೆ ಹಾಕ್ಬಿಟ್ಟೆ. ಒಂದು ವಿಸಲ್ ಬಂದರೆ ಸಾಕು, ಇದು ಬೆಂದೋಗ್ಬಿಡುತ್ತೆ. ಸೊ ಈ ಥರ ಬೇಯಿಸ್ಕೊಂಡ್ರು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಬೇಯುತ್ತೆ ಚೆನ್ನಾಗೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಬಟ್ ಟೈಮ್ ಇಲ್ಲ ಅಂದರೆ ಕುಕ್ಕರ್ಗೆ ಹಾಕಿ ಒಂದೇ ವಿಸಲ್ ಕೂಗಿಸ್ಕೊಬೇಕು, ಅದು ಬೇಗ ಬೆಂದೋಗ್ಬಿಡುತ್ತೆ.
ಸೊ ಮಸಾಲೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಕುಕ್ಕರ್ಗೆ ಹಾಕ್ತೀನಿ ಅಂದರೆ ಸ್ವಲ್ಪ ನೀರನ್ನ ಹಾಕಬೇಕು. ಯಾಕೆಂದರೆ ಗ್ರೇವಿ ಬೇಕು ಅಂದರೆ ನೀರು ಬೇಕೇ ಬೇಕು. ನಾವಿಲ್ಲಿ ಡ್ರೈ ಮಾಡ್ತಾಯಿಲ್ಲ, ಗ್ರೇವಿ ಮಾಡ್ತಾಯಿರೋದು. ನಮ್ಮ ಹಸ್ಬೆಂಡ್ ಆ ಥರ ಅಲ್ಲ, ಕೊಡಿಲಿ ಈ ಥರ ಮಾಡೋದು ಅಂದ್ಬಿಟ್ಟು ಈ ಥರ ಮಾಡಿಕೊಟ್ರು. ಅದು ನೀಟಾಗಿ ಮಿಕ್ಸ್ ಆಗುತ್ತೆ, ಇಲ್ಲಾಂದರೆ ಮಿಕ್ಸ್ ಆಗಲ್ಲ ಅಂತೇಳಿ. ಸೊ ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಕೂಗಕ್ಕೆ ಇಟ್ಬಿಟ್ರೆ ಆಯಿತು. ಒಂದು ವಿಸಲ್ ಬಂದರೆ ರೆಡಿ ಆಯಿತು. ಸೊ ಈಗ ಒಂದು ಸ್ವಲ್ಪ ನೀರು ಹಾಕಿ ಕೂಗ್ಸಿದ್ದಾಯಿತು. ನೀರು ಕೂಡ ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡಿ, ಗ್ರೇವಿ ಗಟ್ಟಿಗೆ ಬರಲ್ಲ ನೀರು ಹಾಕ್ಕೊಂಬಿಟ್ರೆ ಸಾಂಬಾರು ಆಗ್ಬಿಡುತ್ತೆ. ಸೊ ಒಂದು ವಿಸಲ್ ಕೂಗಿದ ಮೇಲೆ ನೆಕ್ಸ್ಟ್ ಅವ್ರಿಗೆ ಪಾರ್ಸಲ್ ಕಳಿಸ್ಬೇಕಿತ್ತು ಅಲ್ಲಿಗೆ. ಸೊ ಇಷ್ಟೆಲ್ಲ ಆಗೋಷ್ಟರಲ್ಲೇ ಟೈಮೇ ಆಗೋಗಿತ್ತು. ಬಿರಿಯಾನಿ ಅಂತೂ ತುಂಬ ಟೈಮ್ ಹಿಡಿಯುತ್ತೆ. ಲೆವೆನ್ ಓ ಕ್ಲಾಕ್ಗೆ ಆಗೋಗ್ಬಿಟ್ಟಿತ್ತು ಆಲ್ಮೋಸ್ಟು. ಪಾಪ ಅವರು ಟಿಫನ್ಗೆ ಅಂತ ಕೇಳಿದ್ದು, ಟಿಫನ್ನು ಊಟ ಎಲ್ಲ ಒಂದೇ ಟೈಮು, ಸಂಡೇ ಅಲ್ವಾ, ಎಲ್ಲ ಒಂದೇ ಟೈಮ್ ಆಗಿರುತ್ತೆ. ಸೊ ಆಯಿತು, ಇವಾಗ ಪಾರ್ಸಲ್ ಮಾಡಿ ಅವರಿಗೆ ಕಳಿಸ್ಕೊಡ್ತಾ ಇದ್ದೀನಿ. ನಾನು ತಿನ್ನಲ್ಲ, ಆದರೂ ಕೂಡ ನೋಡಿದ್ರೆ ಸ್ಮೆಲ್ಲು ಕಲರ್ ನೋಡಿದ್ರೆ ಚೆನ್ನಾಗಿ ಬಂದಿದೆ ಅಂತ ಅನಿಸ್ತು. ಎರಡೂ ಪ್ಯಾಕ್ ಮಾಡಿ ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗ ಅವನು ಇಬ್ಬರು ಹೋದರು. ಇನ್ನೊಬ್ಬ ಮಗ ಮತ್ತು ನಾನು ತಿಂತಾ ಇಲ್ಲ, ಅವನಿಗೂ ಕೂಡ ಎಕ್ಸಾಮ್ ಇರೋದ್ರಿಂದ ಅವನೇ ಬೇಡಮ್ಮ ಅಂತ ಅವನು ತಿನ್ನಲಿಲ್ಲ. ಇವರಿಬ್ಬರು ಅಲ್ಲೇ ತಿಂತೀವಿ ಅಂದ್ಬಿಟ್ಟು ತೊಗೊಂಡೋದ್ರು. ನಾವಿಬ್ ನಾವಿಬ್ಬರು ಬ್ರೆಡ್ ಆಮ್ಲೆಟ್ ಹಾಕ್ಕೊಳ್ಳೋಣ ಅಂತ ಇದಕ್ಕೆ ಸ್ವಲ್ಪ ಇಲ್ಲಿ ಉದ್ದುದಕ್ಕೆ ಹೆಚ್ಚಾಗಿರೋ ಈರುಳ್ಳಿ ಮತ್ತು ಪಾಲಕ್ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಇದನ್ನು ಹಾಕ್ಕೊಂಡು ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಬೇಕು. ಅದು ಈರುಳ್ಳಿ ಎಲ್ಲ ಬಿಡಿ ಬಿಡಿ ಬರಬೇಕು. ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಉಪ್ಪು ಕರ್ಗೋವರೆಗೆ ಕೈಲೇ ಈ ಥರ ಮಾಡ್ಕೊಳ್ಳಿ. ಅದಕ್ಕೆ ಚಿಲ್ಲಿ ಪೌಡರ್ ಬೇಕು ಅಂದರೆ ಸ್ವಲ್ಪ ಚಿಲ್ಲಿ ಪೌಡರ್ನ ಹಾಕ್ಕೊಬೋದು, ಬೇಡ ಅಂದರೆ ಏನು ಬೇಡ. ಇಲ್ಲಾಂದರೆ ಹಸಿಮೆಣ್ಸಿನ್ಕಾಯಿ ಬೇಕು ಅಂದರೆ ಹಾಕ್ಕೊಬೋದು, ಇಲ್ಲಾಂದರೆ ಏನು ಬೇಡ. ಇಲ್ಲಿ ಸೊಪ್ಪು ಮತ್ತು ಈರುಳ್ಳಿ ಇಲ್ಲಾಂದರೆ ಟೊಮೊಟೊ, ಕ್ಯಾಪ್ಸಿಕಮ್ ಏನು ಬೇಕಾದರೂ ಇಲ್ಲಿ ಹಾಕ್ಕೊಬೋದು, ತುಂಬಾ ಚೆನ್ನಾಗಿರುತ್ತೆ. ಹಾಂ, ಮೊಟ್ಟೆನ ಒಡೆದು ಹಾಕ್ಕೊಂಡು ನೀವು ಇಲ್ಲಿ ಎಷ್ಟು ಮೊಟ್ಟೆ ಹಾಕ್ಕೊಳ್ತೀರೋ ಅದ್ರ ಮೇಲೆ ನಾನಿಲ್ಲಿ ಒಬ್ರಿಗೆ ಎರಡು ಮೊಟ್ಟೆ ಹಾಕ್ತಾಯಿದ್ದೀನಿ, ಎರಡು ಬ್ರೆಡ್ಡು. ಅದಕ್ಕೋಸ್ಕರ ಇದನ್ನು ಚೆನ್ನಾಗಿ ಬೀಟ್ ಮಾಡ್ಕೊಬೇಕು. ಚೆನ್ನಾಗಿ ಬೀಟ್ ಮಾಡಿಕೊಂಡ್ರೇ ಅದು ದಪ್ಪ ಬರೋದು, ಆಮ್ಲೆಟು ದಪ್ಪಕ್ಕೆ ಉಬ್ಬಿ ಬರುತ್ತೆ. ಚೆನ್ನಾಗಿ ಈ ಥರ ಸ್ವಲ್ಪ ನೀರನ್ನ ಹಾಕ್ಕೊಂಡು ಬೀಟ್ ಮಾಡ್ಕೊಬೇಕು. ಈ ಥರ ಬೀಟ್ ಮಾಡ್ಕೊಳ್ಳೋದ್ರಿಂದ ಆಮ್ಲೆಟು ದಪ್ಪಕ್ಕೆ ಉಬ್ಬಿ ಬರುತ್ತೆ. ಇವಾಗ ಬ್ರೆಡ್ಡನ್ನ ಸ್ವಲ್ಪ ತುಪ್ಪ ಹಾಕಿ ರೋಸ್ಟ್ ಮಾಡ್ಕೊಳ್ಳೋಣ. ಏನಕ್ಕೆ ಈ ಥರ ರೋಸ್ಟ್ ಮಾಡ್ಕೊಬೇಕಿಲ್ಲ ಅಂದರೆ ಹಾಗೇನೇ ಇಟ್ಕೊಬೋದು. ಬೆಡ್ ಬ್ರೆಡ್ಡು ಸ್ವಲ್ಪ ಸ್ವೀಟ್ ಇರುತ್ತೆ, ಅದಕ್ಕೋಸ್ಕರ ಈ ಥರ ಈ ಥರ ತುಪ್ಪ ಹಾಕ್ಕೊಂಡು ಫಸ್ಟು ಬ್ರೆಡ್ ಟೋಸ್ಟ್ ಮಾಡ್ಕೊಂಡು ಎತ್ತಿಟ್ಕೊಬೇಕು. ಆಮೇಲೆ ಆಮ್ಲೆಟ್ ಹಾಕ್ಕೊಬೇಕು. ಕೆಲವರು ಇದ್ರ ಮೇಲೇ ಹಾಕ್ಕೊಳಕ್ಕೆ ಹೋಗ್ತಾರೆ, ಅದು ಬ್ರೆಡ್ಡು ಮೆತ್ತಗಾಗ್ಬಿಡುತ್ತೆ, ಕ್ರಿಸ್ಪಿಯಾಗಿರಲ್ಲ, ತಿನ್ನೋದಕ್ಕೂ ಒಂಥರ ಸ್ವೀಟ್ ಸ್ವೀಟ್ ಥರ ಇರುತ್ತೆ, ಅಷ್ಟು ಚೆನ್ನಾಗಿ ಬರಲ್ಲ. ಅದನ್ನು ಕೂಡ ನಾನು ಟ್ರೈ ಮಾಡಿದ್ದೀನಿ, ಬಟ್ ಅದು ಅಷ್ಟು ಚೆನ್ನಾಗಿ ಟೇಸ್ಟಿಯಾಗಿರಲ್ಲ. ಅದಕ್ಕೋಸ್ಕರ ಈ ಥರ ಮಾಡ್ಕೊಂಡ್ರಂತೂ ಇದು ತಿಂದ್ರಂತೂ ಹೊಟ್ಟೆ ತುಂಬೋಗುತ್ತೆ.
ತುಂಬಾ ಚೆನ್ನಾಗಿರುತ್ತೆ. ಆದಷ್ಟು ಇದು ಕೂಡ ಹೆಲ್ತಿ ಫುಡ್ಡೇ. ವೀಟ್ ಬ್ರೆಡ್ ತೊಗೊಬನ್ನಿ ಅಂದರೆ ನಮ್ಮ ಮನೆಯವರು ಈ ಬೆ ಈ ಬ್ರೆಡ್ ತೊಗೊಬಂದ್ಬಿಟ್ಟಿದ್ರು. ನಾನು ಈ ಬ್ರೆಡ್ಡು ತಿನ್ನಲ್ಲ, ಬಟ್ ಆದ್ರೂ ಹಶ್ವಾಗ್ತಿದೆ ಅಂತೇಳಿ ಹಾಕ್ಕೊಂಡಿದ್ದು. ಮೈದಾ ಆದಷ್ಟು ಅವಾಯ್ಡ್ ಮಾಡಬೇಕು, ತಿನ್ನಬಾರ್ದು. ಸೊ ಫೈನಲಿ ಇದನ್ನು ಆಮ್ಲೆಟ್ ಹಾಕಿದಾಗ ಒಂದು ಐದು ನಿಮಿಷ ಲೋ ಫ್ಲೇಮಲ್ಲೇ ಬಿಡಬೇಕು. ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ಬೇಗ ಅದು ಕಪ್ಪಗಾಗ್ಬಿಡುತ್ತೆ. ಸೊ ಲೋ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ಬೇಯಿಸ್ಕೊಬೇಕು ಆಮ್ಲೆಟ್ನ. ಈ ಥರ ಹಾಕ್ಕೊಂಡು ಈ ಥರ ಟರ್ನ್ ಮಾಡಿಕೊಂಡು ಇದನ್ನು ಅಷ್ಟೇ ಒಂದು ನಿಮಿಷ ಇಲ್ಲಾಂದರೆ ಎರಡು ನಿಮಿಷ ಅದು ಗೊತ್ತಾಗುತ್ತೆ, ಕೆಳಗಡೆಯಿಂದ ಉಬ್ಬಿಕೊಂಡು ಬರುತ್ತೆ. ಆವಾಗ ಆಗಿದೆ, ಬೆಂದಿದೆ ಅಂತ ಗೊತ್ತಾಗುತ್ತೆ. ಇಲ್ಲಾಂದರೆ ಒಳಗಡೆ ಹಸಸಿಗೆನೇ ಇರುತ್ತೆ, ಅದು ಕೂಡ ಚೆನ್ನಾಗಿರಲ್ಲ. ಸೊ ಲೋ ಫ್ಲೇಮಲ್ಲೇ ಇಟ್ಕೊಂಡು ಒಂದು ಐದು ನಿಮಿಷ ಆಮ್ಲೆಟ್ನ ಬೇಯಿಸ್ಕೊಳ್ಳಿ, ಆವಾಗಲೇ ಚೆನ್ನಾಗಿ ಬರೋದು. ಇಲ್ಲಾಂದರೆ ಒಳಗಡೆ ಹಸಸಿನೇ ಇರುತ್ತೆ. ಸೊ ಫೈನಲಿ ಇವತ್ತಿಗೆ ಅಡುಗೆ ಮನೆ ಕೆಲಸ ಮುಗೀತು.
ಸಖಾಯಿತೆ ಬಿರಿಯಾನಿ.
ಸೂಪರ್ ಆಗಿದೆ.
ಬಿರಿಯಾನಿ ತುಂಬಾ ಚೆನ್ನಾಗಿದೆ.
ಸೇಮ್ ದೊನ್ನೆ ಬಿರಿಯಾನಿ ತರ ಇದೆ ಅಕ್ಕ, ಸೂಪರ್ ಆಗಿದೆ.
ಗೈಸ್, ಈ ಮೇಕಪ್ ಇದೆ ಅಂತೇಳಿ ಅವ್ರ ಅಣ್ಣ ಎಲ್ಲಿಂದಾನೆ ಥೈಲ್ಯಾಂಡಿಂದ ತಗೊಬಂದಾನೆ ಅಂತೇಳಿ ನೋಡಿ ಇಲ್ಲಿ ಏಷ್ಯನ್ ಪೇಂಟ್ ಥರ ಇಬ್ಬರು ಬಳ್ಕಾತಾ ಇದ್ದಾರೆ, ನೋಡೋಕ್ಕಾಗ್ತಿಲ್ಲ.
ಥೈಲ್ಯಾಂಡ್ ಥೈಲ್ಯಾಂಡ್
ಎಷ್ಟೊತ್ರೆ
ಅಕ್ಕ ಅಕ್ಕ ಸುಮ್ಮನೆ ಇರಕ್ಕ, ಸುಮ್ಮ ಬಿಡ, ನಾನು ಭಯ ಆಗುತ್ತವ್ರಿ.
ನಾನು ಅಲ್ಲಿಂದ ಬಂದಿದ್ದೀನಿ.
ಎಲ್ಲಿಂದ?
ಎಲ್ಲಿಂದ? ಹಾಂ, ನೀವಿಬ್ಬರು
ರೆಡ್ ಹಾಕಲ್ಲ.
ನೋಡಿ ಗೈಸ್, ನಾನು ಅಲ್ಲಿಂದ ರೆಡಿಯಾಗಿ ಸ್ಯಾರಿ ಹಾಕ್ಕೊಂಡು ಈ ಥರ ರೆಡಿಯಾಗಿ ಬಂದಿದ್ದೀನಿ. ಇವರು ರೆಡಿ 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 ಅಂತ ಒನ್ ಅವರ್ ಆಯಿತು ಕಾಗೆ ಹಾರಿಸ್ತವ್ರೆ. ಕೂದಲು ನೋಡಿ ಇಲ್ಲಿ ಎಷ್ಟು ಉದ್ದ ಬೆಳೆದಿದೆ ಕೂದಲು, ಏನಾಗ್ತಾಳೋ ಗೊತ್ತಿಲ್ಲ, ಉದ್ದ ಬೆಳೆದಿದೆ ನೋಡಿ ಕೂದಲು.
ತಂದ್ಬಿಟ್ಟಿದ್ಯಾ? ಹೊಟ್ಟೆ ಉರಿ.
ನನ್ನ ಕೂದಲೇ ಇಲ್ಲ.
ಇದು ಕ್ಲಿಪ್ ಹಾಕೊಳ್ಳ ಬಿಟ್ಕೊಳ್ಳ?
ಏಳು ನೋಡಿ, ಏಳು. ಇನ್ನು ಕ್ಲಿಪ್ ಹಾಕೊಳ್ಳೋದ್ರಲ್ಲೇ ಅವಳೆ, ಬಿಟ್ಕೊಳ್ಳೋದ್ರಲ್ಲೇ ಅವಳೆ.
ಲೈವಾ?
ಅಲ್ಲ ಕಣ್ರೆ, ಬಿರಿಯಾನಿ ಬಿರಿಯಾನಿ ಅಂತ ಹೇಳಿ ಆ ಒಂದು ವಿಡಿಯೋ ಕರೆಕ್ಟಾಗಿ ಮಾಡಿ ಕಳ್ಸಿದ್ದೀರಾ?
ಮಾಡಿದೀವಲ್ಲ.
ಚೆನ್ನಾಗಿ ತಿಂದ್ಬಿಟ್ಟು ಆಮೇಲೆ ಹೇಳ ಬೇಡವಾ ಅಂತ.
ಅದು ತಿನ್ಬಿಟ್ಟು ನಿದ್ದೆ ಬರ್ತಾಯಿತ್ತು.
ಅದಕ್ಕೆ ತ್ರೀ ಅವರ್ಸ್ ನಿಂತು ಬಿರಿಯಾನಿ ಮಾಡಿ ಕಳ್ಸಿದ್ದೀನಿ. ಚೆನ್ನಾಗಿ ತಿಂದ್ಬಿಟ್ಟು ಎತ್ಕೊಂಡು ಹೋಗ್ಲಾ?
ಮದುವೆ ಮನೆ ನಂಗೆ ಚೂರು.
ಮದುವೆ ಮನೇಲೂ ಒಂಚೂರು ತಿನ್ಕೊಳವ. ಒಂದು ವಿಡಿಯೋ ಮಾಡಿ ಕಳ್ಸಿದ್ರೆ ಅಂದ್ರೆ ವಿಡಿಯೋನೂ ಇಲ್ಲ, ಏನೂ ಇಲ್ಲ.
ನೋಡಿ.
ಏನ್ ಮಾಡ್ಲಿ ನೋಡ್ರಿ.
ತಿನ್ಬಿಟ್ಟು ಚೆನ್ನಾಗಿ ಮಲಗೆದ್ದು ಇವಾಗ ಈ ಥರ ಆಡ್ತಿದ್ದಾರೆ.
ಫ್ರೆಂಡ್ಸ್, ಏನ್ ಮಾಡೋದು ಫ್ರೆಂಡ್ಸ್, ಹೊಟ್ಟೆ ತುಂಬಿತು, ಆಮೇಲೆ ವಿಡಿಯೋ ಮಾಡಕ್ ಆಗ್ಲಿಲ್ಲ, ಏನೋ ಒಂದ್ ಮಾಡ್ಕಳಿಸ್ತು.
ಚಂದನ ಸೈಡ್ ತೊಳ್ಬಿಟ್ಟು ರೆಡಿ ಆಯ್ತವಳೆ.
ಹಾ, ನೀನಂತೂ ಬೇಕಾ ಬೇಡವಾ? ಚೆನ್ನಾಗಿದೆ ಅಕ್ಕ ಬಿರಿಯಾನಿ.
ಹ್ಞೂ, ಅಲೋ, ನಾನೇ ಬಂದಿದ್ದು ಮಾಡಕ್ಕೆ.
ಇವಳು ದೊನ್ನೆ ಬಿರಿಯಾನಿ ಚೆನ್ನಾಗಿದೆಯಕ್ಕ ಅಂತ.
ಕೇಳು ಚಂದನನೇ. ಅಲ್ಲ, ದೊನ್ನೆ ಬಿರಿಯಾನಿ.
ಲಿಫ್ಟಿಗೆ ಸಾಕಡೆ
ದೊನ್ನೆ ಬಿರಿಯಾನಿ ತರ.
ಸಾಕ ಲಿಪ್ಸ್ಟಿಕ್ಕು?
ಸಾಕು ಸಾಕು.
ಅಕ್ಕ ಸುಮ್ಮನಿರು, ನಾನು ಹಾಕ ಇಲ್ಲ ಸಾಕು ಅಂದ್ರೆ ನೀನು ಹೆಂಗಿರ್ತೇನೆ.
ಗೈಸ್, ಏಷ್ಯನ್ ಪೇಂಟ್ ಇಬ್ರು ಥೈಲ್ಯಾಂಡ್ ಹೊಡ್ಕೊಂಡ್ಬಿಟ್ಟಿದ್ದಾರೆ.
ಹಂಗೆ ಬ್ಯಾಕ್ ಕ್ಯಾಮ್ರಾ ಆನ್ ಮಾಡ್ಕೊ. ಯಾರ್ದು ಏಷ್ಯನ್ ಪೇಂಟ್? ಟಿಶ್ಯೂನೇ ಇಲ್ಲ.
ಅವ್ರ ಅಣ್ಣ ಕೊಟ್ಟವ್ರೆ ಅಂತ ಹಾಕೊಂಡಿರೋದೇ ಹಾಕೊಂಡಿರೋದು. ಏನಾಯ್ತು ಮಗನೇ?
ಫ್ಯಾನ್ ಆಫ್ ಮಾಡು ಹರ್ಷ. ಬಾಯ್.
ಮಗು ಬರ್ತಿದೆ.
ಎತ್ಕೊಂತೀರಾ? ಸೂಪರ್ ಆಗಿತ್ತು ಬಿರಿಯಾನಿ.
ತಿನ್ಬೇಕಾದ್ರೆ ಹೇಳೋದ್ ಬಿಟ್ಬಿಟ್ಟು ಆ
ಹೇಳಿದ್ವಿ ನಾವು, ಅದು ರೆಕಾರ್ಡ್ ಆಗಿಲ್ಲ.
ಸಿಕ್ಬಿಡ್ತು ಅಂದ್ಬಿಟ್ಟು.
ಯಾವ ಬಟ್ಟೆ?
ಈ ನನ್ನ ಮಗ ಕೊಡ್ತಾ ಇಲ್ಲ, ಇಟ್ಕೊಂಡಿಲ್ಲ.
ಆ
ಅವಾಗ ಅವಾಗ ಲೂಸ್ ತರ ಆಡ್ತಾ ಇರ್ತಾಳೆ.
ಹಿಂಗೆ ಹಿಂಸೆ ಕೊಟ್ರೆ ಯಾರು ಸರ್ ಬದುಕ್ತಾರೆ?
ಮಗು ಇದೆ ಅಲ್ಲಿ, ಮಗು ತೋರ್ಸಲ್ಲ ನಾವು.
ಯಾರು ತೋರ್ಸಿ ಅಂದ್ರು?
ಅಮ್ಮ, ನಾವು ಕಾದು ಬೈಕ್ ಹೋಗ್ತೀವ ಅಮ್ಮ?
ಯಾರು ನಿನ್ಗೆ ಕೇಳ್ತಾರೆ? ಅಕ್ಕ, ಮಗು ಗಡ್ಡ ಮಾಡ್ಕೊಂತಿದ್ರು.
ನಾ ಅಮ್ಮ, ನಾವು ಅಪ್ಪ, ನಾವು ಕಾಲೇಜ್ ಬೈಕಾ?
ಅಕ್ಕ ಬಾವ ನದ್ದೇ ಮ್ಯಾಚಿಂಗ್ ಮ್ಯಾಚಿಂಗ್. ಸಾಕ್ ಸಾಕ್ ಸಾಕ್.
ಕಾರಲ್ಲಮ್ಮ,
ಲೇ ಬೇಡ ಲೇ ಅಕ್ಕ, ಸ್ಲಿಪ್ಪರ್ ಅವಳೆ ಹೊಸವ್ ತಗೊಂಬಂದವಳೆ, ಪೂಜೆ
ಬಂದ್ರೆ ಬೇಗ. ಹಾ,
ಹಾಯ್ ಫ್ರೆಂಡ್ಸ್, ಹೋಗ್ತಾ ಇದೀವಿ ಮದ್ವೆಗೆ.
ಮಾಡಕ್ ಇಟ್ಟವಳೆ.
ನನ್ಗಂತೂ ಏನು ಗೊತ್ತಿಲ್ಲ.
ಫೈನಲಿ ಹೋಗ್ತಾ ಇದ್ದೀವಿ.
ಫೈನಲಿ ಮನೆಗೆ ಹೋಗ್ತಾ ಇದೀವಿ. ಮದುವೆಗೆ ಮದುವೆಗೆ ಊಟ ಮಾಡಕ್ಕೆ.
ಇಷ್ಟೊತ್ತು ಗಂಟ ಕಾಟ ಕೊಟ್ಬಿಟ್ರು ನನಗಂತೂ.
Bye aunty.
One hour ಆಯ್ತು ರೆಡಿಯಾಗಿ, ಇವಾಗ ಫೈನಲಿ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಸಿಗೋಣ. ತುಂಬ ದೂರ ಇದೆ, ಜಾಲಹಳ್ಳಿ ಕ್ರಾಸ್ ಅಲ್ಲಿ
ಬಂದ ಬಂದ ಬಂದ, ಬನ್ನಿ ಬನ್ನಿ.
ನನ್ನ ತೋರ್ಸು.
ಹೋಗ್ತಾ ಇರೋದು. ಇವಳು ನನ್ನ ತೋರಿಸಿ, ನನ್ನ ತೋರಿಸಿ ನೋಡಿ.
ಬಾಯ್ ಫ್ರೆಂಡ್.
ಓಕೆನಾ? ಓಕೆ, ಅಲ್ಲಿ ಸಿಗೋಣ, ಬಾಯ್.
ಅಣ್ಣ ಈಗ ಎಂಗೇಜ್ಮೆಂಟ್ ಮುಗಿಸ್ಕೊಂಡು ಬಂದಿದ್ದಾರೆ. ಈಗ ನೋಡಿ ಫ್ರೆಂಡ್ಸ್,
ಲೇ, ಪ್ರೀತಿಯಿಂದ ಆಯ್ ಮಾಡ್ತಾ ಇದ್ರೆ ಸ್ಲಿಪ್ಪರ್ ತೋರಿಸ್ತಾ ಇದೀಯ? ಹಾ,
ಸಖತ್ತಾಗಿ ಕಾಣ್ತಾ ಇದೆ ಟೋಪಿ, ಚೆನ್ನಾಗಿ ಕಾಣ್ತಾ ಇದ್ದೀನಿ.
ಕಾರಲ್ಲಿ ಹೋಗಕ್ ಹಿಂಸೆ ಆಗ್ತದೆ ಈಗ.
ಹೌದಾ?
ನಮ್ಮ ಹುಡುಗ ಕಾರಲ್ಲಿ ಅಣ್ಣ
ದೊಡ್ಡಮ್ಮ ಫೋನ್ ಎತ್ಲಿಲ್ವಾ?
ಅವ್ರು ಬಂದ್ಮೇಲೆ ಇವರೆಲ್ಲ ರೆಡಿ ಆಗಿದ್ದು.
ಅಣ್ಣ, ನನ್ನ ಡ್ರೆಸ್ ನೋಡು, ಯಾವ ಡ್ರೆಸ್ ಅಂತ ಗೆಸ್ ಮಾಡು.
ಇಲ್ಲ, ಎತ್ಲಿಲ್ಲ.
ಯಾವ್ದು ಹೇಳು, ಯಾವ್ದು ಹೇಳು, ಯಾವ ಡ್ರೆಸ್ ಹೇಳು?
ಅವಳೇ ಹೇಳಿ ಅಂತ. ಅದೇ ಅಲ್ಲಿ ಹೋಗಿ ತಂದಿದ್ದು.
ಮೇಘನ ಹಾಕೊಂಡು ಗೊತ್ತಾಯ್ತಾ? ಗೊತ್ತಾಗಿಲ್ಲ. ಸ್ಲಿಪ್ಪರ್ ನೋಡಿ ಈಗ ಕಾಣಿಸಲ್ಲ. ಇಲ್ಲ ಇಲ್ಲ,
ಮೇಘನಂದು.
ಇಲ್ಲ, ಯಾಕೊಂಡ್ರು ಕೆಳಕೈತೆ ಅಂದ್ರೆ ಅರ್ಥ ಮಾಡ್ಕೊ.
ಎಲ್ಲ ಎಲ್ಲ
ಕ್ರಾಕ್ಸ್ ಹಾಕೊಂಡವಳೆ.
ಅಕ್ಕ ತೋರ್ಸ್ಬಿಟ್ಟು
ಗೈಸ್ ಗೈಸ್ ಇದು ನೋಡ್ಲೇಬೇಕು. ಎಲ್ಲ ಎಲ್ಲ ತೋರಿಸ್ಲೇಬೇಕು ನೀನು.
ಅಕ್ಕ ಸುಮ್ಮನೆ ಅಕ್ಕ ನೀನು.
ಎತ್ ತೋರ್ಸು.
ಬನ್ರಿ.
ಇಲ್ಲ ಇಲ್ಲ, ಪಕ್ಕದಲ್ಲಿ ಇಲ್ಲಿಂದ ಎರಡು ಅವರ್ ಬೇಕು ಹೋಗಕ್ ನೀವು.
ಓಕೆ, ಹೌದಾ? ಅಷ್ಟೊಂದು
ಸರಿ ಅಣ್ಣ, ಬೈ. ಯಾರು ಕಾಣಲ್ಲ ಅವರು.
ಸಂಗೀತ್
ಅವ್ರು ನನ್ನ ಜೊತೆನೆ ಬರ್ತೀನಿ ಅಂತ.
ಬೋ.
ಬಂದೆ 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 ಅಂತ ಓಡ್ಕೊಂಡ್ ಬನ್ನಿ, ಫೀಲ್ಸ್ ಕೊಡ್ತೀವಿ ನಿಮ್ಗೆ ಅಂತ.
ಇಲ್ಲಿ ಮ್ಯೂಸಿಕ್ ಹಾಕಿದ್ರೆ ಜಾಸ್ತಿ ನನ್ನ ಜೊತೆ ಬರೀ ಇದೇ ಹಾಕ್ತವ್ರೆ.
ವಿಡಿಯೋಗ್ರಾಫರ್ ಆಗ್ತಾ ಇದ್ದೀನಿ, ಅದಕ್ಕೆ ಆಗ್ತಿದೆ. ಮಾತಾಡ್ಕೊಂಡು ಫೇಮಸ್ ಆಗ್ತಾ ಇದ್ದೀರಾ, ನಾನ್ ಫೇಮಸ್ ಆಗ
ಗಂಡ ಹೆಂಡತಿ ಫುಲ್ ರೆಡಿಯಾಗಿ ಬಂದಿದ್ದಾರೆ. ಇವರಿಬ್ರು ಊಟಕ್ಕೆ ಹೋಗಕ್ಕೆ ಅಂತ ವೆಯ್ಟ್ ಮಾಡ್ತಿದ್ದಾರೆ. ಫೋಟೋ ತೆಗ್ಸ್ಕೊಂಡು ಪಟ್ಟಂತ ಊಟಕ್ಕೆ ಹೋಗ್ಬಿಡೋಣ ಅಂತ.
ಇವಳೆ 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 ಮಾರನೇ ದಿವಸ ಮಟನ್
ಅಕ್ಕ
ಇದಕ್ಕೆ ಅಷ್ಟೊಂದಿರಲ್ಲ. ಇಲ್ಲ, ಇಲ್ಲ ಇಲ್ಲ, ಚೌಟೆ ಜಾಗ ಜಾಗ ಇದೆ ಅದು.
ಏನಮ್ಮ, ಚೆನ್ನಾಗಿದ್ಯಾ?
ನಿಮ್ಮ ಮಕ್ಳು ನೋಡ್ದೆ, ಅದನ್ನ ಎಂತ ಇದೆ ಬಾವನ್ ಕೈಲಿ ಎಷ್ಟು ದೊಡ್ಡೋಳಾಗ್ಬಿಟ್ಟವಳೆ ಅಂತ ನೋಡೇ ಇರ್ಲಿಲ್ಲ. ಚಿಕ್ಕ ಅವಾಗ ನೋಡಿದ್ ಮನೆಗ್ ಬರ್ತಿದ್ದಾಗ ನೋಡೇ ಇರ್ಲಿಲ್ಲ.
ನೀವೇ ಬರ್ಲಿಲ್ಲ ಏನ್ಕೂನು
ಮುಜಿ ಇಲ್ಲಿ
ಇಲ್ಲಿ ಇಲ್ಲಿ ಬೇಬಿ ಬೇಬಿ ಅಲ್ಲಿ ಹಾಯ್.
ಬರುತ್ತಲ್ಲಿ. ಇವ್ರಿಬ್ರು ಹಿಂಗ್ ನೋಡ್ತಾ ಇದ್ರು.
ಅವಳ ಝೂಮ್ ಮಾಡಿ ಬಾರಣ, ನಾವೇ ಇಸ್ಕೊಂಡು ಹಾಡು ಹೇಳೋಣ.
ಯಾಕೆ ಸಾಂಗ್ ಹೇಳ್ತೀಯಾ?
ಅದನ್ ಕೇಳಕ್ ಐತಲ್ಲ ಅಣ್ಣ.
ನಮ್ಗಿಂತ ಸ್ಟೇಜ್
ಬಾರಣ,
ಆದಂಗಾಗ್ಲಿ.
ಏ ಐಫೋನ್ ಫಿಫ್ಟೀನ್ ಪ್ರೋ ಮ್ಯಾಕ್ಸ್ ಐತಲ್ಲ ಅಲ್ಲಿ. ಸಹನಾ ಸಹನಾ ಸಹನಾ, ಒಂದ್ರಲ್ಲಿ ತೆಗಿ, ಅಂದ್ರಲ್ಲಿ ಬೇಡ. ಹಾ, ನೀನ್ಯಾಕೆ ಮಧ್ಯದಲ್ಲೇ ನಿಂತ್ಕೊಬೇಕಾ? Three two one start go.
ಅಕ್ಕ ನನ್ನ ಸೇರ್ಸ್ ಮಾಡು ಊಟಕ್ಕೆ ಹಾಕಿ ಕಾಕಿ ಸುಸ್ತಾಗಿದೆ ಗಾಯ್ಸ್. ಅಲ್ಲಂತೂ ಊಟ ಮಾಡ್ತಾವ್ರೆ, ನನಗಂತೂ ಹೊಟ್ಟೆ ಹಸ್ವಾಗ್ತಿದೆ. ನನ್ ಮನೇಲಿ ಇರ್ತೀನಿ ಅಂತ ಹೇಳ್ದೆ ಗಾಯ್ಸ್, ಬಾ ಬಾ ಅಂತ ಕರ್ಕೊಂಡ್ ಬಂದ್ಬಿಟ್ಟೈತಿ. ಇಲ್ಲಿ ನೋಡಿದ್ರೆ ಅವ್ರ ಜೊತೆ ಇವ್ರ ಜೊತೆ ಅವ್ರ ಜೊತೆ ಎಲ್ಲ ಮಾತಾಡೋದೇ ಆಯ್ತು. ನಾನು ಆರಾಮಾಗಿ ಮನೆಯಲ್ಲಿ ಬಿರಿಯಾನಿ ತಿನ್ಕೊಂಡಿರ್ತಿದ್ದೆ. ಅಕ್ಕ ಯಾಕೆ ದೂರಕ್ಕೆ ಹೋಯ್ತಿದ್ಯಾ?
ಭಯ ಭಯ ಭಯ, ನಿನ್ ಕಂಡ್ರೆ ಭಯ, ಅದಕ್ಕೆ ಎಲ್ಲ ಝೂಮು.
ಪೂರ್ವ ಚೆನ್ನಾಗಿತ್ತು.
ಆಲೆ ಬಂತ ಫೋಟೋ.
ಏನಮ್ಮ ಏನೋ
ಏನ್ ಹೇಳ್ದೆ ಪಿಂಕು?
ಅಯ್ಯೋ ಅಯ್ಯೋ ಒಬ್ಬ ಅಂತ ಎರಡೆರಡು ಸರಿ ಕೇಳಿದಾರಲ್ಲ ಬಾವ.
ಏ ನನ್ನ ಹಸ್ಬೆಂಡ್ಗೆ ಒಯ್ಯ ಒಬ್ಬ ಅಂತ ಹೇಳ್ತೀಯಾ? ಇಳಿಸ್ರಿ ಇಲ್ಲೇ ಅವಳ, ಇಳಿಯ ಕೆಳಗೆ ಇಳಿಯೇ.
ಅಲ್ಲ, ಒಂದ್ಸರಿ ಹೇಳೋದು ಎರಡ್ ಸರಿ ಹೇಳೋದು ಏನಮ್ಮ ಅಯ್ಯೋ.
ನೋಡ್ತೀನಿ ನಿನ್ನೆ ಎಂತ ಇವಳು. ಇವಳೇನ್ ಮಾಡ್ತಾವಳೆ?
ನನಗೆ ಕೇಳಿಸ್ಲಿಲ್ಲ.
ಏನಿಲ್ಲ, ಮನೆಗೆ ಹೋಗಿ ಎಷ್ಟೊತ್ಕಪ್ಪ ಮಲ್ಕೋತೀನಿ ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಏನಂದ
ಚಂದನಂಗ್ ನಿದ್ದೆ ಎಳಿತೈತೆ.
ಮದ್ವೆಗೆ ಹೋಗ್ಬೇಕಾದ್ರೆ ಎಷ್ಟು ಚೆನ್ನಾಗಿ ರೆಡಿಯಾಗಿ ಅಪ್ಪ ಕೂದಲೆಲ್ಲ ಆಗುತ್ತೆ,
ಶಮಿತ್ ಏನಂದ?
ಇದ್ದಿ ನಮ್ಮ ಮನೇಲಿ.
ಗ್ಲಾಸ್ ಎಲ್ಲ ಏರ್ಸ್ಕೊಂಡು ಹೋಗ್ತೀವಿ. ಬರ್ಬೇಕಾದ್ರೆ ತಲೆ ಎಣ್ಕೊಂಡು ಚಕಮಲ ಕುತ್ಕೊಂಡು
ಕೂದ್ಲು ಎಣ್ಕೊಂಡು ಕಣೆ, ತಲೆ ಎಲ್ಲ ಕೂದ್ಲು ಕೂದ್ಲು ಎಣ್ಕೊಂಡು ತಲೆ ಎಲ್ಲ.
ಕೂದ್ಲು ಎಣ್ಕೊಂಡು ಹಿಂಗ್ ಕುತ್ಕೊಂಡು ಎಷ್ಟೊತ್ತಿಗೆ ಮನೆಗೆ ಹೋಗಿ ಮಲ್ಕೊಂಡ್ರೆ ಸಾಕಪ್ಪ, ಈ ಮೇಕಪ್ ತೆಗೆದ್ರೆ ಸಾಕಪ್ಪ ಅನ್ಸ್ತಾ ಇರೋದು. ಅಲ್ಲಿ ಎಲ್ರು ನಗು ಬರ್ದೇ ಇದ್ರು ಚೆನ್ನಾಗಿದ್ದೀರ ಚೆನ್ನಾಗಿದ್ದೀರ. ನಾನು ಅಕ್ಕ
ನನ್ನ ನನ್ನ ನೋಡ್ರೆ ಅವತಾರನ.
ಕಡೆ ಕಡೆ ಇಟ್ಕೊಂಡು ಸ್ಕರ್ಟ್ ಇಟ್ಕೊಂಡು ಮಾಡ್ಕೊಂಡು ಓಡ್ತಾ ಇದ್ರೆ ಹೆಂಗಿರ್ತಾರೆ?
ಆ ಯಾಕೆ ತಲೆ ಕಟ್ಕೋತಿಗೆ ನೀವು ಹಿಡ್ಕೊಂಡು ಎತ್ಕೋಬೇಕಂತ
ಕಾಯಿ ಕಳ್ಳಿ ಕಾಯಿ ಕಳ್ಳಿ ಅಂತಾರೆ ಪಿಂಕು.
ಕಾಯ್ಕೊಳ್ಳಿ ಫ್ರೆಂಡ್ಸ್, ಕಾಯ್ಕೊಳ್ಳಿ, ಎಷ್ಟು ಕಾಯಿ ಕತ್ಕೊಂಬಂದವಳು ನೋಡಿ.
ಕಾಯಿ ಕಳ್ಳಿ ಕಾಯಿ ಕಳ್ಳಿ. ಗೈಸ್, ಕಾಯಿ ಇರೋ ಬರೋ ಕಾಯಿ ಎಲ್ಲ ಅಲ್ಲಿ ಇಟ್ಟಿದ್ರಂತೆ, ಎಲ್ಲಾನು ಎತ್ಕೊ ಬಂದ್ಬಿಟ್ಟಿದ್ದಾಳೆ
ಏನಿದು? ಹಾ,
ನೋಡಿ ಗೈಸ್.
ನೀ ಎತ್ಕೊಂಬಂದ ಕದ್ಕೊಂಬಂದ?
ಚೇರ್ ಮೇಲೆ ಇಟ್ಟಿದ್ರಂತೆ, ಎಲ್ಲಾನು ಎತ್ಕೊ ಬಂದ್ಬಿಟ್ಟಿದ್ದಾಳೆ.
ಮನೆ ಕಾಯಿ ಆಗುತ್ತೆ ಅಂತ ಎತ್ಕೊಂಡ್ಬಂದ್ಬಿಟ್ಟು.
ಪರ್ಸ್ಗಳು ಎತ್ಕೊ ಬಂದ್ಬಿಟ್ಟಿದ್ಯಲ್ಲೇ ಪಿಂಕು, ಪರ್ಸ್ಕೊಳ್ಳುವೆ.
ಏನು ಒಂದು ವಾರ ಕಾಯಿ ಚಟ್ನಿ ಕಾಯಿ ಹೋಳಿಗೆ. ಹಾ,
ಭಾನುವಾರ ಹೋಳಿಗೆ ಮಾಡ್ತೀವಿ ಬಂದ್ಬಿಡಿ.
ಹೋಳಿಗೆ ಮಾಡಿ ಹೋಳಿಗೆ.
ಗೈಸ್, ಫೈನಲಿ ಆಯಿತು, ಮುಗಿಸ್ಕೊಂಡು ಬಂದ್ವಿ. ಇಲ್ಲಿಗೆ ನನ್ನ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ.
ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ.
ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ಒಂಚೂರು.